ತುಂಬ ಡಿಫ್ರೆನ್ಸ್ ಇದೆ sir. It's lot of difference. First day ಬಂದಾಗ ಬೇಡಿಕೆಯಿಂದ ಬಂದೆ, ಈಗ ಐದನೇ ವಾರದಲ್ಲಿ ಆ ಬೇಡಿಕೆ ಕಂಪ್ಲೀಟ್ ಆಗಿದೆ ಅಂತ ಹೇಳಿದಾಗ ಹಾಂ ಶೋ ಸೊ ಎರಡು ವಾರ ಬಂದಿರೋ ದೇವ್ರಿಗೆ thank you ಅಂತ ಹೇಳೋದಕ್ಕೆ ಈ ಮೂರನೇ ವಾರ ಮನಸ್ಸಲ್ಲಿ ಇನ್ನೊಂದು ಬೇಡಿಕೆ ಇಟ್ಕೊಂಡು ಬಂದಿದ್ದೀನಿ. ಸೊ ಡೆಫಿನೆಟಾಗಿ ದೇವರು ಕಾಪಾಡ್ತಾರೆ, ಪೂರೈಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಡೆಫಿನೆಟ್ಲಾಗಿ ನಡೆದಾಡುವ ದೇವರು ಅವರು ಹಾಗೆ. ಸೊ ನಾನು ನಂಬಿದ್ದೆ ದೇವ್ರನ್ನ. ಮೊದಲೆಲ್ಲ ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಬಟ್ ಇಲ್ಲಿ ಇನ್ಸ್ಟಾಲಿ ನೋಡಿಬಿಟ್ಟೆ ನಾನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. But when it started souling me ಅಂತ ಹೇಳಿದಾಗ ಸೊ ಹಾಂ ಜಸ್ಟ್ ನೋಡೋಣ, ಎಲ್ಲ ಮಾಡ್ತಾ ಇದ್ದಾರಲ್ವ, ನಾವು ನೋಡೋಣ, ಫಸ್ಟ್ ವೀಕ್ ಹೋಗಿ ನೋಡೋಣ ಅಂತ.
ಸುಮ್ಮನೆ ಟ್ರೈ ಮಾಡೋಣ ಅಂತ ಬಂದ್ರಿ.
ಬಟ್ ಫಸ್ಟ್ ಒಳಗಡೆ ಬಂದಿದ ತಕ್ಷಣವೇ ನನಗೆ it the vibes it came in me ಅನ್ನೋ ಹಾಗೆ I will come I have to complete ಅನ್ನೋ ಹಾಗೆ ಮಾಡಿಬಿಟ್ಕೊಂಡು ನಾನು ಹೇಳಿದ್ನಲ್ವ, ಫಸ್ಟ್ ವೀಕ್ ಬಂದಿದ್ದು ಬೇಡಿಕೆಯಿಂದನೇ ಬಂದೆ.
ಕೆಲಸ ಆಯ್ತಾ ನಿಮ್ದು ಅನ್ಕೊಂಡಿರೋದು?
ಸೊ ಫಿಫ್ತ್ ವೀಕಿಗೆ ನಂದು ಕಂಪ್ಲೀಟ್ ಆಯಿತು ಸರ್.
ಏನು ಕೇಳ್ಕೊಂಡಿದ್ರಿ? ಓಕೆ, ಪರ್ಸನಲ್ ಆದರೆ ಬೇಡ.
ಆರೋಗ್ಯ ಹಾಂ ಪರ್ಸ್ನಲ್ಲೇ. ಸೊ ಹಾಗಾಗಿ yes, it's almost hundred and one percent completed sir.
Yes madam.